ಮದುವೆ ಎನ್ನುವುದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಎನ್ನುವುದು ನಮ್ಮ ಹಿರಿಯರ ಪ್ರತೀತಿ. ಎರಡು ಕುಟುಂಬಗಳ ಎರಡು ಮನಸ್ಸುಗಳು ಒಂದಾಗುವ ಒಂದು ಸುಸಂದರ್ಭವೇ ಮದುವೆ. ಮದುವೆ ಎನ್ನುವ ಮೂರಕ್ಷರದಲ್ಲಿ ಮಾನವಿಹ ಪರದ ಎಲ್ಲ ಸುಖವೂ ಅಡಗಿದೆ ಎಂದು ಹೇಳಬಹುದು. ಹೆಣ್ಣೆಂಬ ಕಷ್ಟ ಜೀವಿಯು ಒಂದು ಮನೆಯಲ್ಲಿ ಹುಟ್ಟಿ ಇನ್ನೊಂದು ಮನೆಯನ್ನು ಬೆಳಗುವಂತಹ ನಂದಾದೀಪ. ಅಂಥ ಹೆಣ್ಣು ತಾನು ಹುಟ್ಟಿ ಆಡಿ ನಲಿದು ಬೆಳೆದ ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಿದಾಗ ಅಲ್ಲಿನ ಆಚಾರ ವಿಚಾರಗಳು, ರೀತಿ ನೀತಿಗಳು, ಸಂಸ್ಕಾರಗಳಲ್ಲಿ ಒಂದಷ್ಟು ಬದಲಾವಣೆಗಳಾಗುವುದು ಸಹಜ. ಆ ಬದಲಾವಣೆಯ ಸಮಯದಲ್ಲಿ ಗಂಡಿನ ಕಡೆಯವರಾದ ನೀವೆಲ್ಲರೂ ಕೂಡ ಅವಳು ಮಾಡುವ ಸಣ್ಣ ಪುಟ್ಟ ತಪ್ಪುಗಳನ್ನು ಎತ್ತಿ ಹಿಡಿಯದೆ, ನಿಮ್ಮ ಮನೆಮಗಳು ತಪ್ಪು ಮಾಡಿದಾಗ ಯಾವ ರೀತಿ ಕ್ಷಮಿಸಿ ಸನ್ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರಿದ್ದೀರೋ ಅದೇ ಪ್ರೀತಿಯನ್ನು ಇವಳಿಗೂ ನೀಡಿದಲ್ಲಿ ನಿಮ್ಮ ಮನೆಯನ್ನು ಬೆಳಗುವುದರಲ್ಲಿ ಸಂದೇಹವೇ ಇಲ್ಲ. ಹಾಗೆಯೇ ನಮ್ಮ ಕುವಾರಿಯು ತನ್ನ ಬಳಗವನ್ನೆಲ್ಲ ಬಿಟ್ಟು ನಿಮ್ಮ ಬಳಗವನ್ನು ಸೇರಿದಾಗ ನಿಮ್ಮವರೊಂದಿಗೆ ಹೊಂದಿಕೊಳ್ಳಲು ಅವಳಿಗೂ ಒಂದಷ್ಟು ಕಾಲಾವಕಾಶವನ್ನು ನೀಡಿದಲ್ಲಿ ನಿಮ್ಮವರಲ್ಲಿ ಎಲ್ಲರಲ್ಲಿ ಒಂದಾಗಿ ಬಾಳಿ ಬದುಕುವಳೆಂಬುದು ನಮ್ಮೆಲ್ಲರ ಆಶಯ. ವಧು ವರರಿಬ್ಬರು ದಾಂಪತ್ಯ ಎನ್ನುವ ಪವಿತ್ರ ಬಂಧಕ್ಕೆ ಇಂದು ಕಾಲಿರಿಸಿದ್ದೀರಿ. ನಾವು ಜೀವಿತದ ಅತಿ ಹೆಚ್ಚಿನ ಅವಧಿಯನ್ನು ಯಾರೊಂದಿಗೆ ಕಳೆಯುತ್ತೇವೆ ಎಂದರೆ ಬಹುಶಃ ಅದು ನಮ್ಮ ಸಂಗಾತಿಯೊಂದಿಗೆ. ಅಂತಹ ಎರಡು ಜೀವಗಳು ಇಂದಿನವರೆಗೆ ಸ್ವತಂತ್ರವಾಗಿ ಹಕ್ಕಿಯಂತೆ ಹಾರಾಡುತ್ತಿದ್ದವು. ಇಂದು ಒಂದಾದಾಗ ಜೀವನ ಕ್ರಮದಲ್ಲಿ ಒಂದಷ್ಟು ಏರುಪೇರುಗಳು ಬರಬಹುದು. ಅವುಗಳನ್ನೆಲ್ಲ ತಾಳ್ಮೆ ಮತ್ತು ಸಹನೆಯಿಂದ ನಿಭಾಯಿಸುತ್ತಾ ಜೀವನದಲ್ಲಿ ಬರುವ ಕಷ್ಟ, ಸುಖ, ನೋವು, ನಲಿವು ಯಾವುದೇ ಸಮಯದಲ್ಲಿಯೂ ಕೂಡ ಒಬ್ಬರನ್ನು ಒಬ್ಬರು ಬಿಟ್ಟುಕೊಡದೆ ಜೊತೆಯಾಗಿ ಜೀವನ ಸಾಗಿಸಿದಲ್ಲಿ ನಿಮ್ಮ ಜೀವನವು ಅತ್ಯಂತ ಸುಖಕರವಾಗಿರುವುದು. ಹಾಗೆಯೇ ಇತಿಹಾಸದ ಪುಟವನ್ನೆಲ್ಲ ತಿರುವಿ ನೋಡಿದಾಗ ನಮಗೆ ಕಾಣಸಿಗುವಂತಹ ಸೀತಾರಾಮರಂತೆಯೂ, ರತಿ ಮನ್ಮಥರಂತೆಯೂ, ಪಾರ್ವತಿ ಪರಮೇಶ್ವರರಂತೆಯೂ ನೀವು ಕೂಡ ಬಾಳಿ ಬದುಕಿ ಎಲ್ಲರಿಗೂ ಆದರ್ಶಪ್ರಾಯರಾಗಬೇಕೆನ್ನುವುದೇ ನಮ್ಮೆಲ್ಲರ ಹಾರೈಕೆ. ಅತ್ತೆಯ ಮನೆಗೆ ಹೊರಟಿರುವ ನನ್ನ ಮುದ್ದು ಮಗಳೇ, ಇನ್ನು ಮುಂದೆ ಮನೆಗೆ ಮಹಾಲಕ್ಷ್ಮಿಯಾಗಿ, ಬಂಧುಗಳಿಗೆ ಭಾಗೀರಥಿಯಾಗಿ, ಅತಿಥಿಗಳಿಗೆ ಅನಸೂಯಲಾಗಿ ಎರಡು ಮನೆಯನ್ನು ಬೆಳಗುವಂತಹ ನಂದಾದೀಪವಾಗಿರು ಮಗಳೇ. ಕಡು ಮಮತೆಯಲ್ಲಿ ಸಾಕಿ ಸಲಹಿದ ಮಗಳನ್ನು ಮದುವೆ ಮಾಡಿ ಗಂಡಿನ ಕಡೆಗೆ ಕಳಿಸಿಕೊಡುವಾಗ ನಿಮಗೆರಡು ಮಾತುಗಳು ನಮ್ಮ ಕಡೆಯಿಂದ. ಪರಮ ವೈಭವದಿಂದ ಇಷ್ಟ ಮಿತ್ರರನ್ನು ಒಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟಂತಹ ದಿಬ್ಬಣದ ಮುಖ್ಯಸ್ಥರಾದ ಮಹಾಶಯರು ಯಾರಯ್ಯ?
ನಾವಯ್ಯ.
ಹಾಗಾದರೆ ನಾವು ನಮ್ಮ ಪೂರ್ವ ಪದ್ಧತಿಯಂತೆ ಈ ಮೊದಲು ವಿಜ್ಞಾಪನೆಯನ್ನು ಸ್ವೀಕರಿಸಿ ಗೌತಮ್ ಎಂಬ ವರನಿಗೆ ತೃಪ್ತಿ ಎಂಬ ಕನ್ನಿಕೆಯನ್ನು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣವಾಯ್ತಲ್ಲವೇ?
ಹೌದು.
ವಾಗ್ದತ್ತದ ಮೇಲೆಗೆ ಉಭಯ ಸಮಸ್ತರೂ ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿದೆವು, ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದೆವು. ರತ್ನ ಖಚಿತವಾದ ಕಲ್ಯಾಣ ಮಂಟಪದಲ್ಲಿ ಬಂಧು ಬಾಂಧವರ ಸಮಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಮ್ಮ ಕನ್ಯಾರತ್ನವನ್ನು ಧಾರೆ ಎರೆದು ಕೊಟ್ಟಿರುತ್ತೇವೆಲ್ಲವೇ?
ಹೌದು.
ಹಾಗಾದರೆ ನಿನ್ನೆಯ ದಿವಸ ಕನ್ನಿಕೆಯನ್ನು ರತಿದೇವಿಯಂತೆಯೂ ಪುರುಷನನ್ನು ಮನ್ಮಥನಂತೆಯೂ ಶೃಂಗರಿಸಿದಲ್ಲಾಗಲಿ, ರೂಪ ಲಾವಣ್ಯದಲ್ಲಾಗಲಿ ಏನೊಂದು ಕುಂದು ಕೊರತೆ ಇಲ್ಲದೆ ಕಾಮ ಚಕ್ರೇಶನನ್ನು ಹೋಲುವ ಪುರುಷನ ದಿವ್ಯ ಹಸ್ತಗಳಿಗೆ ಚಾರುಹಸ್ತಗಳನ್ನಾಗಿ ಮಾಡಿದಲ್ಲಾಗಲಿ ಏನೊಂದು ಲೋಪದೋಷಗಳು ಕಂಡಿಲ್ಲವಲ್ಲವೇ?
ಇಲ್ಲ.
ಹಾಗಾದರೆ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆಯೇ ಒಪ್ಪಿಸಿಕೊಡುವಾಗ 12 12 24 ವರಹಗಳನ್ನು, ಉಡಲು ವಸ್ತ್ರವನ್ನು, ತೊಡಲು ಆಭರಣವನ್ನು, ಊಟ ಮಾಡಲು ಬಟ್ಟಲನ್ನು, ಕೈ ತೊಳೆಯಲು ಗಿಂಡಿಯನ್ನು, ಮಲಗಲು ಹಾಸಿಗೆಯನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ. ಹಾಗೆಯೇ ನಾವು ಕೊಟ್ಟ ಅಲ್ಪ ಐಶ್ವರ್ಯವನ್ನು 1ಕ್ಕೆ 10, 10ಕ್ಕೆ 100, 100ಕ್ಕೆ 1000, 1000ಕ್ಕೆ ಲಕ್ಷಗಟ್ಟಲೆ ಅಭಿವೃದ್ಧಿಗೊಳಿಸುವಂತಹ ಖ್ಯಾತಿದಾಯಕರು ಯಾರಯ್ಯ?
ನಾವಯ್ಯ.
ಅಯ್ಯ ದಿಬ್ಬನದ ಮುಖ್ಯಸ್ಥರೇ, ನಮ್ಮ ಮುದ್ದು ಬಾಲಕಿಗೆ ನೆತ್ತಿಯನ್ನೇ ಆರಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ಬಾಯಿ ಕಡೆಹಳ್ಳು ಬರಲಿಲ್ಲ, ಬುದ್ಧಿ ಜ್ಞಾನ ತಿಳಿಯಲಿಲ್ಲ, ಹೆತ್ತ ತಂದೆ ತಾಯಿಯ ನೆನಪು ಮರೆಯಲೇ ಇಲ್ಲ, ಹಸಿಯನ್ನು ಕಡಿಯಲರಿಯಲು, ಒನವನ್ನು ಮುರಿಯಲರಿಯಲು, ಬೀಸಿ ಗುಡಿಸಲರಿಯಲು, ಹಾಸಿಗೆಯನ್ನು ಹಾಸಲರಿಯಲು, ಬಿಸಿಲಿನಲ್ಲಿ ಒಣಗಿದವಳಲ್ಲ, ಮನೆಯಲ್ಲಿ ನೆಲೆದವಳಲ್ಲ, ಚಳಿಯಲ್ಲಿ ನಡುಗಿದವಳಲ್ಲ, ಅಂಗಳದಲ್ಲಿ ಆಡಿ ಮೆಟ್ಟಿಲಲ್ಲಿ ಓಡಾಡಿ ಹಾಲನ್ನವನ್ನು ಉಂಡು ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವ ನಮ್ಮ ಜನಕರಾಜನ ಮಗಳಾದ ಜಾನಕಿ ದೇವಿಯಂತಿರುವ ನಮ್ಮ ಮುದ್ದು ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ?
ನಾವಯ್ಯ.
ಅಯ್ಯ ದಿಬ್ಬನದ ಮುಖ್ಯಸ್ಥರೇ, ನಮ್ಮ ಮುದ್ದು ಬಾಲಕಿಯು ಚಿಕ್ಕದಾಗಿನಿಂದಲೂ ಅತ್ತೆಯ ಅತಿ ಕೆಲಸವನ್ನು ತಿಳಿಯಲಿಲ್ಲ, ಮಾವನವರ ಮನಗುಣವನ್ನು ಅರಿದವಳಲ್ಲ, ಅಕ್ಕ ತಂಗಿಯರ ಹಂಗಿಗೆ ಒಳಗಾದವಳಲ್ಲ, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಕುಟುಂಬದ ಕೂಟ ಸೇರಿದವಳಲ್ಲ. ಹೀಗಿದ್ದಲ್ಲಿ ಮಾತಿನಲ್ಲಿ ಏನಾದರೂ ಕಲಹಗಳು ಉಂಟಾದರೆ ಅಂತಹ ಕಲಹಗಳನ್ನು ಉಪಶಮನ ಮಾಡುವಂತಹ ಉಪಶಮಯಕರು ಯಾರಯ್ಯ?
ನಾವಯ್ಯ.
ಹಾಗಾದರೆ ನಾವು ಹೇಳುವ ಮಾತಿಗೆ ಎರಡೆನ್ನದೆ ನಾವು ಕೊಡುವ ಕನ್ಯಾರತ್ನವನ್ನು ಭಕ್ತವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೂ, ನರಹರಿಯು ಕೂರ್ಮೇಶನನ್ನು ಕಾಯುವಂತೆಯೂ, ಹಸು ತನ್ನ ಎಲೆಕರುವನ್ನು ಪ್ರೀತಿಸುವಂತೆಯೂ ನೀವು ಕೂಡ ನಾವು ಕೊಡುವ ಕನ್ಯಾರತ್ನವನ್ನು ಸದಾ ಪ್ರೀತಿಸುವಿರೆಂದು ನಾವೆಲ್ಲರೂ ನಂಬುತ್ತೇವೆ. ಹಾಗಾದರೆ ಇನ್ನು ಮುಂದೆ ಈ ನವದಂಪತಿಗಳನ್ನು ನಾಭೀಕಮಲದಲ್ಲಿ ಸ್ತನವಿತನಾದ ಶ್ರೀಶಯಾನ ಶ್ರೀಮನ್ನಾರಾಯಣನು ನಮ್ಮೆರಡು ಗ್ರಾಮಗಳಲ್ಲಿ ನೆಲೆಸಿರತಕ್ಕಂತಹ ಸರ್ವ ದೈವದೇವರುಗಳು, ಕುಟುಂಬ ದೈವದೇವರುಗಳು, ಹಾಗೆಯೇ ಗುರು ಹಿರಿಯರ ಆಶೀರ್ವಾದ, ಕಿರಿಯರ ಪ್ರೀತಿ ಈ ನವದಂಪತಿಗಳ ಮೇಲೆ ಸದಾ ಹೀಗೇ ಇರಲಿ ಎಂದು ನಾವೆಲ್ಲರೂ ಕೈಮುಗಿದು ಪ್ರಾರ್ಥಿಸೋಣವಲ್ಲವೇ?
ಹೌದು.
10 ಕುಟುಂಬ 18 ಗೋತ್ರ ಕುಟುಂಬ ಸಂಗಡ ದೇವಸಭೆ ಕೇಳಿ ವಧುವರರನ್ನು ದಿಬ್ಬಣದ ಮುಖ್ಯಸ್ಥರಿಗೆ ವಹಿಸಿಕೊಡುತ್ತಿದ್ದೇವೆ.